ಅಂಕೋಲಾ ಶಿರೂರಿನಲ್ಲಿ ಗುಡ್ಡ ಕುಸಿತವಾದ ಸ್ಥಳದಲ್ಲಿ ಭಾನುವಾರವೂ ಶೋಧ ಕಾರ್ಯಾಚರಣೆ ನಡೆದಿದ್ದು, ಗ್ಯಾಸ್ ಟ್ಯಾಂಕರ್ ಇಂಜಿನ್ ಪತ್ತೆಯಾಗುವ ಜೊತೆಗೆ ಮೃತ ಲಕ್ಷ್ಮಣ್ ನಾಯ್ಕರ ಸ್ಕೂಟರ್ ಕೂಡ ಮೇಲಕ್ಕೆತ್ತಲಾಗಿದೆ. ಅಂಕೋಲಾದ ಶಿರೂರಿನಲ್ಲಿ ನಡೆದ ಭೀಕರ ಗುಡ್ಡ ಕುಸಿತದಲ್ಲಿ ಕಾಣೆಯಾದ 11 ಮಂದಿಯ ಪೈಕಿ ಮೂವರ ಶೋಧ ಕಾರ್ಯ ಸಾಗಿದ್ದು, ಶನಿವಾರದಿಂದ ಆರಂಭವಾದ ಮೂರನೇ ಹಂತದ ಶೋಧ ಕಾರ್ಯಾಚರಣೆಗೆ ಡ್ರಜಿಂಗ್ ಮಷಿನ್ ವೇಗ ನೀಡಿದೆ. ಶನಿವಾರ ನದಿಯಾಳದಲ್ಲಿ ಹೂತು ಹೋದ ಗ್ಯಾಸ್ ಟ್ಯಾಂಕರ್ನ ಕ್ಯಾಬಿನ್ ಮತ್ತು ಮುಂಭಾಗದ ಟೈರ್ಗಳ ಅಸೆಂಬ್ಲಿಯನ್ನ ಪತ್ತೆ ಮಾಡಿ ಮೇಲಕ್ಕೆತ್ತಲಾಯಿತು. ಇಂದು ಭಾನುವಾರ ನಡೆದ ಕಾರ್ಯಾಚರಣೆಯಲ್ಲಿ ಡ್ರಜಿಂಗ್ ಮಷಿನ್ ಕಾರ್ಯಾಚರಣೆ ಮಾಡುವ ತಂಡ ಹಾಗೂ ಮುಳುಗು ತಜ್ಞರಿಗೆ ಆಯಿಲ್ ಅಂಶ ಪತ್ತೆಯಾಗಿದ್ದರಿಂದ ಲಾರಿಯ ಇಂಜಿನ್ ಇರುವ ಬಗ್ಗೆ ತಿಳಿಸಿದ್ದರು. ಅದರಂತೆ ಅಲ್ಲಿಯೇ ಹುಡುಕಾಡಿದಾಗ ಗ್ಯಾಸ್ ಟ್ಯಾಂಕರ್ನ ಇಂಜಿನ್ ಪತ್ತೆಯಾಗಿದ್ದು, ಅದನ್ನು ಕೂಡ ಮೇಲಕ್ಕೆತ್ತಲಾಗಿದೆ. ಅಲ್ಲದೆ ಈ ದುರಂತದಲ್ಲಿ ಇಡೀ ಕುಟುಂಬವನ್ನೇ ಕಳೆದುಕೊಂಡ ಮೃತ ಲಕ್ಷ್ಮಣ್ ನಾಯ್ಕರಿಗೆ ಸೇರಿದ ಸ್ಕೂಟರ್ ಕೂಡ ಪತ್ತೆಯಾಗಿದೆ. ಅದನ್ನು ಕೂಡ ನದಿಯಾಳದಿಂದ ಮೇಲಕ್ಕೆತ್ತಲಾಗಿದೆ. ಈ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಶೋಧ ಕಾರ್ಯಕ್ಕೆ ಸಾಥ್ ನೀಡಿದ್ದ ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಂಡ ಹಾಗೂ ಡ್ರಜಿಂಗ್ನ ಮುಳುಗು ತಜ್ಞರ ತಂಡದ ನಡುವೆ ಸಣ್ಣ ವಾಗ್ವಾದ ಕೂಡ ನಡೆದಿದೆ. ಡ್ರಜಿಂಗ್ ಮಷಿನ್ ಕಾರ್ಯಾಚರಣೆ ಮಾಡುವ ಸ್ಥಳದಲ್ಲಿ ಈಶ್ವರ್ ಮಲ್ಪೆ ಕಾರ್ಯಾಚರಣೆ ನಡೆಸದಂತೆ ತಾಕೀತು ಮಾಡಿದ್ದಾರೆ. ನಮ್ಮ ಡ್ರಜಿಂಗ್ ಮಷಿನ್ ಕಾರ್ಯಾಚರಣೆ ಮಾಡುವಾಗ ನದಿಯಾಳದಲ್ಲಿ ಮಷಿನ್ ಭಾಗ ತಗಲಿ ಏನಾದರೂ ಹೆಚ್ಚು ಕಡಿಮೆಯಾದರೆ ನಮಗೆ ತೊಂದರೆಯಾಗಲಿದೆ ಎಂದು ತಿಳಿಸಿದ್ದಾರಂತೆ. ಹಾಗಾಗಿ ಈಶ್ವರ್ ಮಲ್ಪೆ ತಂಡ ಕಾರ್ಯಾಚರಣೆಯಿಂದ ದೂರ ಸರಿದ ಘಟನೆ ಕೂಡ ನಡೆದಿದೆ. ಸ್ಥಳದಲ್ಲಿ ಶಾಸಕ ಸತೀಶ್ ಸೈಲ್ ಇದ್ದು ಕಾರ್ಯಾಚರಣೆಯನ್ನ ವೀಕ್ಷಿಸುವ ಜೊತೆಗೆ ಅಗತ್ಯ ವ್ಯವಸ್ಥೆಯನ್ನ ಕಲ್ಪಿಸಿಕೊಡುವ ಮೂಲಕ ಎಲ್ಲರ ಮೆಚ್ಚುಗೆಗೂ ಪಾತ್ರರಾಗಿದ್ದಾರೆ.
ಆಶೀರ್ವಾದದಿಂದ ಒಂದೊಂದೇ ಕ್ಲಿಯರ್ ಆಗ್ತಾ ಇದೆ. ನಾವು ಆದಷ್ಟು ಒಂದು 10 ದಿವಸದ ಕಾರ್ಯಾಚರಣೆಯನ್ನು ಇಟ್ಕೊಂಡಿದ್ದೇವೆ. ಅಂದರೆ 80 ಅವರ್ಸ್ ವರ್ಕ್ ಮಾಡಬೇಕಂತ, 80 ಗಂಟೆ. ಮಾನ್ಯ ಸಿಎಮ್ನವರು, ಡಿಸಿಎಮ್ನವರು ಎಲ್ಲರೂ ಇದಕ್ಕೆ ಕ್ಲಿಯರ್ ಕಟ್ ಡೈರೆಕ್ಷನ್ ಕೊಟ್ಟಿದ್ದಾರೆ. ಮತ್ತು ಈಗ ನಮ್ಮ ಸ್ಥಳೀಯ ಉಸ್ತುವಾರಿ ಸಚಿವರು ಬಂದು ಹೋಗಿದ್ದಾರೆ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಆಮೇಲೆ police department, we are doing our best to get the result.
Canara Plus News, Ankola.